Oh, this is Siddapur, very big market, and there are several fruits and vegetables. What can we purchase now? ಎಂಥದ್ದು ಹೇಳ್ತಾರಪ್ಪ, ನಂಗೆ ಅರ್ಥ ಇಲ್ಲ. ಟೊಮೆಟೊ, ಬೆಂಡೆಕಾಯಿ, ಅಲಸಂಡೆ, ಹೀರೆಕಾಯಿ, ಗುಂಬಳಕಾಯಿ, ಸೌತೆಕಾಯಿ, ಯಾವ್ದು ಬೇಕಾದ್ರೂ ತಕಣಿ, ಯಾವ್ದು ಬೇಕಾದ್ರೂ ತಕಣಿ. ಓಯ್, ಟೊಮೆಟೊ ಕೆ ಜಿ ಹೆಂಗೆ? ಒಂದು ನಿಮಿಷ, ಪುಸ್ತಕದಲ್ಲಿ ಬರ್ಕಣಿದೆ, ಕಂಡು ಹೇಳ್ತೀನಿ. ನೀವು ಕಾಂತ ಆಯ್ಕಣಿ, ನಾನು ಬೇರೆ ಅಂಗಡಿಗೆ ಹೋತೆ. ನಿಮ್ಮದು ತರಕಾರಿ ನಮ್ಮ ಸಾವಯವ ಕೃಷಿಯದ್ದು ಅಥವಾ ಸರಕಾರಿ ಗೊಬ್ಬರ ಬಳಸಿದ್ದು, ರಾಸಾಯನಿಕ ವಸ್ತುಗಳ ಮಿಶ್ರಣ ಉಂಟಾ ನೋಡುವ. ಒಂದು ನಿಮಿಷ, ಫೋನ್ ಮಾಡಿ ಕೇಳಿ. ನೀವು ಫೋನ್ ಮಾಡಿ ಕೇಳುತ್ತೀರಿ, ನಾವು ಬೇರೆ ಅಂಗಡಿಗೆ ಹೋಗುತ್ತೇವೆ. ಈ ಶುಂಠಿ ಅಂತದೆ ಹಸಿ ಶುಂಠಿಯ ಒಣ ಶುಂಠಿಯ? ಒಂದು ನಿಮಿಷ ಅಮ್ಮ, ಕಾಂತೆ ಕಚ್ಚಿ ಕಂಡ್ರೆ ಗೊತ್ತಾತ. ಓಯ್, ಕಚ್ಚಬೇಡಿ, ಬೇಡ, ನಂಗೆ ಬೇಡ, ನಾ ಬೇರೆ ಕಡೆ ಹೋತೆ. ಒಂದು ಕೆ ಜಿ ಬಟಾಟೆ ಕುಡಿಕಂಬ ಅದೇ ಉಂಟು, ಬೀಟ್ರೂಟ್ ತೂಕ ಮಾಡ್ತಾರೆ, ನಂಗೆ ಬೇಡ, ನಾ ಬೇರೆ ಕಡೆ ಹೋಟೆ. ನೀವು ಹಿಂಗೆ ಮಾಡ್ರಿ ವ್ಯಾಪಾರ ಮಾಡ್ದಂಗೆ. ಸ್ವಲ್ಪ ಅನುಭವ ಬೇಕೆ ನಿಮ್ಗೆ ಗೊತ್ತಿದ್ರೆ ಕೇಳಿ. ಇಲ್ಕಂಡು ಇವ್ರು ಯಾರು ಗೊತ್ತಿತ್ತಾ? ರಾಜೇಂದ್ರ ಬೆಚ್ಚಳ್ಳಿ ಅಂದ್ಕೊಂಡು ವಿದ್ಯಾವಂತರು, ಕಲ್ತಾರ, ಮತ್ತು ಪ್ರಶಸ್ತಿ ಬಂದಿತ್ತು, ಕೃಷಿಯಲ್ಲಿ ಒಳ್ಳೆ ಅನುಭವ ಇತ್ತು. ಇವ್ರ ಹತ್ರ ಹೋಯ್ನಿ, ಇವ್ರು ಬೇಕಾದಂಗೆ ಹೇಳಿ ಕೊಡ್ತಾರೆ. ಏನ ಅದು ಕಲ್ತ ಮೇಲೆ ವ್ಯಾಪಾರ ಮಾಡಿ. ಓ, ಇವರೇ ರಾಜೇಂದ್ರ ಬೆಚ್ಚಳ್ಳಿ ಅಂದರೆ ಹೆಸರು ಕೇಳಿದ್ದೆ. ನಮಸ್ಕಾರ ನಮಸ್ಕಾರ, ಬನ್ನಿ. ಈಜು ಗೊತ್ತಿಲ್ಲ, ನೀರಿಗೆ ಹರಿದಂಗೆ ಆಯ್ತು. ಮ ನಂಗೆ ಅನುಭವ ಇಲ್ಲ ಮರಿ, ಎಂಥದ್ದು ಗೊತ್ತಿಲ್ಲ. ಹಾಯ್, ಒಂಚೂರು ನಂಗೆ ಕಲಿಸಿ ಕೊಡ್ತೀರಿಯಾ?